ಅಭಯ ಖುಷಿ ಮೂವೀಸ್ ಬ್ಯಾನರ್ ಮೇಲೆ ರೈತರಾಗಿರುವ ವಾಸುದೇವ್ ಆರ್ ದೊಡ್ಡ ಹೆಜ್ಜಾಜಿ ಅವರು ಒಂದು ಫಿಲಿಮನ್ನು ನಿರ್ಮಾಣ ಮಾಡಿದ್ದಾರೆ, ಅಥಣಿ ಪಿಕ್ಚರು. ಈ ಪಿಕ್ಚರದಲ್ಲಿ ಸಮರ್ಥ ಅವರು ನಟಿಸಿದ್ದಾರೆ. ತುಂಬ ಚೆನ್ನಾಗಿರ್ತಕ್ಕಂಥ ಸಿನಿಮಾ ಇದು. ಇದರಲ್ಲಿ ಮುಖ್ಯವಾಗಿ ಅಥಣಿ ಅಂತ ಒಂದು ಊರ ಹೆಸರಲ್ಲಿ ಈ ಸಿನಿಮಾವನ್ನು ತೆಗೆದಿದ್ದಾರೆ. ಇದರ ಜೊತೆಗೆ ರೈತನ ಕಷ್ಟ ಸುಖಗಳ ಬಗ್ಗೆ ಈ ಚಿತ್ರದಲ್ಲಿರ್ತಕ್ಕಂಥ ಮಾಹಿತಿ. ಹಿಂದೆ ಉತ್ತವರದೇ ಭೂಮಿ ಅಂತೇಳಿ ಇಂದಿರಾ ಗಾಂಧಿ ಅವಧಿಯಲ್ಲಿ ಮಾಡಿರ್ತಕ್ಕಂಥ ಇದನ್ನು ಗುರಿ ಇಟ್ಕೊಂಡು ಆತಾನಿ ಸಿನಿಮಾವನ್ನು ತೆಗೆದಿದ್ದಾರೆ. ಇದರ ಜೊತೆಗೆ ಎಲ್ಲರೂ ಕೂಡ ನಾವು ರೈತರ ಪರವಾಗಿ ಅಂತ ಇರ್ತೀವಿ ಅಂತ ಹೇಳ್ತಾರೆ, ಆದರೆ ಯಾರೂ ರೈತರ ಪರವಾಗಿರಲ್ಲ. ಈ ಸಿನಿಮಾದಲ್ಲಿ ರೈತರ ಪರವಾಗಿ ಹೇಗಿದ್ದಾರೋ ಹೆಂಗಿದಾರೋ ಅನ್ನೋದ್ರ ಬಗ್ಗೆ ಒಬ್ಬ ರೈತರಾಗಿರ್ತಕ್ಕಂಥ ವಾಸುದೇವ್ ಆರ್ ದೊಡ್ಡ ಹೆಜ್ಜಾಜಿ ಅವರ ನಿರ್ಮಾಪನದಲ್ಲಿ ಈ ಸಿನಿಮಾವನ್ನು ತೆಗೆದಿದ್ದಾರೆ. ಸಮರ್ಥ ಅವರು ಭಾಳ ತುಂಬ ಚೆನ್ನಾಗಿ ನಟಿಸಿದ್ದಾರೆ. ಯಾವುದೇ ಸಿನಿಮಾ ನೋಡಬೇಕಾದ್ರೆ ಅಯ್ಯೋ ಯಾರು ಹೋಗ್ತಾರೆ ಅಂತ ಹೇಳ್ಬೋದು. ಈ ಸಿನಿಮಾ ರೈತರಿಗಾಗಿ, ರೈತರ ಪ್ರಯೋಜನಕ್ಕೆ ತೆಗೆದಿರ್ತಕ್ಕಂಥ ಸಿನಿಮಾವನ್ನು ತುಂಬ ಚೆನ್ನಾಗಿ, ಯಾವುದು ಬೇಜಾರೇ ಅನಿಸಲ್ಲ ಈ ಸಿನಿಮಾ ನೋಡಿದ್ರೆ. ಒಂದು ಹಳ್ಳಿಯಿಂದ ಹೋಗಿರ್ತಕ್ಕಂಥ ವಾಸುದೇವ್ ಅವರು ಈ ಥರ ಫಿಲ್ಮನ್ನು ತೆಗೆದಿದ್ದಾರೆ, ಸಮರ್ಥ ಅವರು ಈ ಥರ ನಟಿಸಿದ್ದಾರೆ ಅನ್ನೋದು ತುಂಬ ಆಶ್ಚರ್ಯ ಅನ್ನಿಸ್ತತೆ. ಇದರ ಜೊತೆಗೆ ಅಂದರೆ ಪತ್ರಿಕರ್ತರೋಗಿ ಆ ಊರಿನ ಸಮಸ್ಯೆ, ಆದಾನಿ ಊರಿನ ಸಮಸ್ಯೆ ಬಗ್ಗೆ ಕೇಳಿದಾಗ ಆ ಊರಲ್ಲಿ ಯಾರೂ ಕೂಡ ಈ ಥರ ಬಂದು ಕೇಳೋಂಗಿಲ್ಲ. ಅಲ್ಲಿ ಕೇಳಿರ್ತಕ್ಕಂಥ ಅಂದರೆ ಈ ಉತ್ತಮೊಂದೇ ಭೂಮಿ ಅಂತೇಳಿ ಹೇಳಿದ ಅಧಿಕಾರಿಗಳು ಹೇಳ್ತಾರೆ. ಅಧಿಕಾರಿಗಳು ಹೇಳಿದಾಗ ಆ ಊರಿನ ಒಡೆಯ ಇರ್ತಾನೆ, ಆ ಒಡೆಯ ಇವ್ರನ್ನೆಲ್ಲ ಅಧಿಕಾರಿಗಳನ್ನೆಲ್ಲ ಕೊಲೆ ಮಾಡ್ತಾನೆ. ಅದರಲ್ಲಿ ಪತ್ರಿಕರ್ತಯಾಗಿ ನಟಿಸಿರ್ತಕ್ಕಂಥ ನಟಿಯನ್ನು ಕೂಡ ಕೊಲೆ ಮಾಡ್ತಾರೆ. ಬಟ್ ಆತ್ಮ ಆಗಿ ಅವರು ಈ ಚಿತ್ರದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೀವು ಒಂದ್ಸಾರಿ ಹೋಗಿ ನೋಡಿದ್ರೆ ಆತಾನಿ ಸಿನಿಮಾವನ್ನು ತುಂಬ ಮೆಚ್ಕೊಂತೀರಿ, ತುಂಬ ಚೆನ್ನಾಗಿದೆ. ಈ ವಿಮರ್ಶೆ ನಾನು ಯಾಕೆ ಮಾಡ್ತಾ ಇದ್ದೀನಿ ಅಂತಂದರೆ, ರೈತರಿಗೋಸ್ಕರ ತೆಗೆದಿರ್ತಕ್ಕಂಥ ಸಿನಿಮಾಗಳ ಪೈಕಿ ಈ ಸಿನಿಮಾ ಡಿಫ್ರೆಂಟ್ ಆಗೈತೆ, ತುಂಬ ಚೆನ್ನಾಗೈತೆ. ದಯಮಾಡಿ ಒಂದು ಬಾರಿ ನೋಡಿ. ಈ ಗ್ರಾಮೀಣ ಯುವಕರೆಲ್ಲ ಸೇರಿ ಮಾಡಿರ್ತಕ್ಕಂಥ ಸಮರ್ಥನವರು ಕೂಡ ಗ್ರಾಮೀಣನೇ, ಅದರ ನಿರ್ಮಾಪಕ ವಾಸುದೇವ್ ದೊಡ್ಡಜ್ಜಾಜಿನವರು ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನವರು, ತುಂಬ ಚೆನ್ನಾಗೈತೆ, ಒಂದ್ಸರಿ ನೋಡಿ.
ಸೂಪರ್ ಸೂಪರ್ ಆಗಿದೆ, ಚೆನ್ನಾಗೈತೆ.
ಚೆನ್ನಾಗಿ ಓಡ್ಲಿ, ಚೆನ್ನಾಗಿ ಓಡ್ಲಿ, ಇನ್ನೂ ಚೆನ್ನಾಗಿ ಹೆಸರು ಮಾಡಲಿ.
ಇನ್ನೂ ಒಂದ್ಸರಿ ನೋಡೋಣ ಅನ್ಸುತ್ತೆ ಸರ್. ಸಿನಿಮಾ ಮಾತ್ರ ಸೂಪರ್.
ಫಿಲಮ್ ಚೆನ್ನಾಗಿದೆ ಸರ್.
ಹೆಂಗೈತೆ ಫಿಲಿಮ್?
ಚೆನ್ನಾಗಿದೆ.
ಹೆಂಗೈತೆ ಸಿನಿಮಾ ಯಜಮಾನ್ರೆ?
ಚೆನ್ನಾಗಿದೆ ಸರ್, ಸಿನಿಮಾ ತುಂಬ ಚೆನ್ನಾಗಿದೆ ಸರ್.
ಯಾವ ವಿಷಯದ ಬಗ್ಗೆ ಚೆನ್ನಾಗೈತೆ?
ಸರ್, ಚೆನ್ನಾಗಿದೆ ಅಂತಂದರೆ ಈ ರೈತರು ವಿಚಾರವಾಗಿ ತುಂಬ
ರೈತರ ಬಗ್ಗೆ ಇದು ಮಾಡ್ತಾರೆ, ಚೆನ್ನಾಗಿದೆ ಪಿಕ್ಚರ್.
ಹೆಂಗೈತಮ್ಮ ಸಿನಿಮಾ?
ಸೂಪರ್ ಆಗಿದೆ.
ಹಾಂ, ಯಾವುದ್ರ ಬಗ್ಗೆ?
ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸೋದ್ರ ಬಗ್ಗೆ ಆಗ್ಬೋದು, ರೈತರ ಬಗ್ಗೆ ಆಗ್ಬೋದು. ರೈತರ ಬಗ್ಗೆ ಹೋರಾಟ ಮಾಡಲೇಬೇಕು ಸರ್. ತುಂಬಾನೇ ಇದಾಗಿದೆ, ಅನ್ಯಾಯ ಆಗಿದೆ ನಮ್.
ಹೆಂಗೈತಮ್ಮ ಸಿನಿಮಾ ಅಜ್ಜಿ?
ಚೆನ್ನಾಗೈತೆ.
ಹೆಂಗೈತೆ?
ಚೆನ್ನಾಗಿ
ಸೂಪರ್ ಆಗದೆ ಬಿಡಿ.
ಹಾಂ,
ಬೋರ್ ಅಂತೂ ಆಗಲ್ಲ, ಎರಡನೇ ಸರಿ ನೋಡ್ತಾ ಇರೋದು.
ಹಾಂ, ಹಾಂ, ಹೆಂಗೈತಮ್ಮ ಸಿನಿಮಾ?
ರೈತರ ಬಗ್ಗೆ ಪರವಾಗಿಲ್ಲ.
ಹೆಂಗೈತಮ್ಮ ಸಿನಿಮಾ?
ಚೆನ್ನಾಗೈತೆ.
ಅಜ್ಜ, ಸಿನಿಮಾ ಹೆಂಗೈತೆ ತಾತಯ್ಯ?
ಹಾಂ, ಚೆನ್ನಾಗಿದೆಪ್ಪ.
ಹಾಂ,
ನಮ್ಮ ರೈತರ ಅನುಭವಕ್ಕೆ ಒಳ್ಳೆಯ ಪಿಕ್ಚರನ್ನು ತೆಗೆದಿದ್ದಾರೆ.
ಸಿನಿಮಾ ತುಂಬ ಸೂಪರ್ ಅದೇ. 100 ಡೇಸ್ ಪಕ್ಕ ಓಡ್ತದೆ, ತುಂಬ ಸಖತ್ತಾಗಿದೆ. ಇನ್ನೊಂದು ಸರಿ ನೋಡ್ಬೇಕಂತ ಅನಿಸ್ತದೆ.
ರೈತರಿಗೆ ಫಿಲಮ್ ಸೂಪರ್ ಇದೆ. ರೈತರ ಫಿಲಮ್
ಬಡಬಗ್ಗರೇನಿದ್ದಾರೆ, ಆ ರೈತರಿಗೆ ಸಹಕಾರಿ ಆಗಬೇಕು. ಆ ಥರದಲ್ಲಿ ಒಂದು ಒಳ್ಳೆಯ ರೈತರ ಮಾಹಿತಿಯನ್ನು ಕಲೆ ಹಾಕಿ ಒಂದು ಸಣ್ಣ ಹೊಸದಾಗಿ ಬಂದಿರತಕ್ಕಂಥ ಒಬ್ಬ ನಾಯಕ ನಟನಾಗಿ ಸಮರ್ಥ ಅಂತೇಳಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ಹಳ್ಳಿಯ ಒಬ್ಬ ಕಲಾವಿದರಾಗಿ ಹಳ್ಳಿಯ ಒಬ್ಬ ಸಣ್ಣ ಕುಟುಂಬದಿಂದ ಬೆಳೆದು ಬಂದಿರತಕ್ಕಂಥ ಒಬ್ಬ ಯುವಕ ನಮ್ಮ ವಾಸುದೇವ ಮೂರ್ತಿ ಅಂತೇಳಿ. ಅವರು ನಮ್ಮ ದೊಡ್ಡಬಳ್ಳಾಪುರ ಹೋಬಳಿಯ ದೊಡ್ಡಬಳ್ಳಾಪುರ ತಾಲೂಕಿನ ದೊಡ್ಡೇಜಿ ಗ್ರಾಮದವರು. ಏನೋ ಸಣ್ಣ ಒಂದು ಪ್ರಯತ್ನ ಮಾಡಿದ್ದಾರೆ, ಅದು ತುಂಬ ನಿಜವಾಗ್ಲೂ ಕೂಡ ಆಶಾದಾಯಕವಾದಂಥ ಒಂದು ಒಳ್ಳೆಯ ವಿಷಯ ಅಂತ ಹೇಳಿ ಬಯಸ್ತೇನೆ. ಭಾಳ ವಿಶೇಷವಾಗಿ ಏನಪ್ಪ ಅಂತಂದರೆ, ದೊಡ್ಡ ದೊಡ್ಡ ನಟರು ಮಾಡೋದೇ ದೊಡ್ಡದಿದೆ. ದೊಡ್ಡ ದೊಡ್ಡ ಬಂಡವಾಳಶಾಹಿಗಳು ದೊಡ್ಡ ದೊಡ್ಡದಾಗಿ ನಟರುಗಳಿಗೆ ಇಟ್ಕೊಂಡು ಚಿತ್ರ ತೆಗೆಯುವಂಥ ಕೆಲಸ ಮಾಡ್ತಾರೆ. ಆದರೆ ಕನ್ನಡದಲ್ಲಿ ಒಬ್ಬ ಏನೋ ನಾನೊಂದು ಹೊಸದಾಗಿ ಏನೋ ಒಂದು ನಿರೂಪಣೆ ಕೊಡಬೇಕು ಜನರಿಗೆ, ದೇಶಕ್ಕೆ, ರಾಜ್ಯಕ್ಕೆ ಮಾದರಿ ಆಗಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ರೈತರ ಬೆನ್ನೆಲುಬಾಗಿ ರೈತರ ಸಮಸ್ಯೆಗಳನ್ನ ಕುರಿತು, ದರ್ಖಾಸ್ತು ಭೂಮಿ ಇರ್ಬೋದು, ರೈತರ ಸಮಸ್ಯೆಗಳಿರ್ಬೋದು, ಆಸ್ಪತ್ರೆ ವಿಚಾರ ಅಂತ ಇರ್ಬೋದು, ನಾಗರಿಕರು ಹೇಗೆ ಬದುಕಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಒಳ್ಳೆಯ ಚಿತ್ರ ಮಾಡಿದ್ದಾರೆ. ಅದು ಯಶಸ್ವಿಯಾಗಿ ಆಗಲಿ ಅನ್ನೋದನ್ನ ನಾನು ಬಯಸ್ತೇನೆ. ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಮುಖಂಡನಾಗಿ ಒಂದು ಅಭಿಪ್ರಾಯ.
ಪಿಕ್ಚರು ಭಾರಿ ಚೆನ್ನಾಗೈತೆ, ಚೆನ್ನಾಗಿ ಮಾಡ್ತಾರೆ.
ಸಿನಿಮಾ ಚೆನ್ನಾಗಿ ಮೂಡಿ ಬಂದಿದೆ, ಚೆನ್ನಾಗಿ ಓಡಲಿ.
ಸಿನಿಮಾ ತುಂಬ ಚೆನ್ನಾಗಿದೆ. ಇದೇ ಥರ ರೈತರು ಕೂಡ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು. ಎಲ್ಲರೂ ಕೂಡ ಥಿಯೇಟ್ರಿಗೆ ಬಂದು ಫಿಲಮ್ನ ನೋಡಬೇಕು.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಚಿತ್ರ ತುಂಬ ಚೆನ್ನಾಗಿದೆ. ಜನ ಬಂದು ಜಾಸ್ತಿ ಜನ ಬಂದು ನೋಡಲಿ. ಇದು ಫಿಲಮ್ ಚೆನ್ನಾಗಿ ಬರ್ತಾ ಇದೆ.
ಟಿವಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಸುಮಾರು ವರ್ಷಗಳ ಹಿಂದೆ ನಾವು ಉಳುಮೆ ಮಾಡ್ತಾ ಇದ್ವಲ್ಲ ಜಮೀನು, ಅವು ನಮಗೆ ಸೇರ್ಬೇಕು ಅಂತ ಒಬ್ಬ ಸರ್ಕಾರಿ ಅಧಿಕಾರಿನ ನಮ್ಮೂರು ಕರ್ಕೊಂಬಂದು.
ನಮಸ್ಕಾರ ಬುದ್ಧಿ.
ನಮಸ್ಕಾರ, ಕೂತ್ಕೊಳ್ಳಿ.
ಬುದ್ಧಿ, ನನ್ನ ಹೆಸರು ಚಂದ್ರಪ್ಪ ಅಂತ.
ಓಹೋ.
ನಮ್ಮೂರು ಅಥಣಿ. ನಾವೆಲ್ಲರೂ ವ್ಯವಸಾಯ ಮಾಡ್ಕೊಂಡಿದ್ದೀವಿ. ವ್ಯವಸಾಯ ಬಿಟ್ರೆ ನಮ್ಗೇನು ಗೊತ್ತಿಲ್ಲ ಬುದ್ಧಿ. ಆದ್ರೂ ನಮ್ಗೆ ನಮ್ದೇ ಆದ ಸ್ವಂತ ಜಮೀನೇ ಇಲ್ಲ. ಬೇರೆಯವ್ರ ಜಮೀನಲ್ಲಿ ನಾವು ಒಂಥರ ಗುಲಾಮರ ತರ ಬದುಕ್ತಾ ಇದ್ದೀವಿ. ಅದಕ್ಕೆ ನಾವು ಎಲ್ಲರ ತರ ಸಮಾಜದಲ್ಲಿ ತಲೆ ಎತ್ಕೊಂಡು ತಿರುಗಬೇಕು. ಆ ತರ ತಾವೇನಾದ್ರೂ ಅನುವು ಮಾಡ್ಕೊಡಿ ಬುದ್ಧಿ.
ಒಂದು ಸಂತೋಷದ ಸುದ್ದಿನ ನಾನು ನಿಮ್ಗೆ ತಿಳಿಸ್ತೀನಿ. ಈಗ ಒಂದು ಹೊಸದಾಗಿ ಕಾನೂನು ಬಂದಿದೆ. ಏನಪ್ಪಾ ಅಂತಂದ್ರೆ, ಇದುವರೆಗೆ ಯಾರು ಯಾವ ಭೂಮಿನಲ್ಲಿ ವ್ಯವಸಾಯ ಮಾಡ್ತಾ ಇದ್ರೋ ಇನ್ಮೇಲೆ ಆ ಭೂಮಿ ಅವ್ರಿಗೆ ಆಗುತ್ತೆ.
ಹೆಂಗೈತೆ ಸಿನಿಮಾ?
ಏನು ಪಿಕ್ಚರ್ ಚೆನ್ನಾಗೈತೆ ಸರ್. ರೈತರ ಬಗ್ಗೆ ತುಂಬ ಕಾಳಜಿ ವಹಿಸಿ ತೆಗೆದಿದ್ದಾರೆ ಚಿತ್ರನ. ಹಿಂದೆ ಇಂದಿರಾ ಗಾಂಧಿಯವರು ಉಳುವನೇ ಭೂಮಿ ಒಡೆಯ ಈ ಹಕ್ಕು ಕಾಯ್ದೆ ಜಾರಿಗೆ ತಂದಿದ್ದು, ಅದನ್ನು ಈಗ ಇವತ್ತು ಮತ್ತೊಂದು ಸರಿ ಜ್ಞಾಪಿಸಿದ್ದಾರೆ ಈ ಚಿತ್ರದಲ್ಲಿ.
ಹೆಂಗೈತಮ್ಮ ಸಿನಿಮಾ?
ಚೆನ್ನಾಗೈತೆ, ಚೆನ್ನಾಗೈತೆ.
ಸೂಪರ್ ಆಯ್ತು.
ಚಲನಚಿತ್ರ ಸೂಪರ್ ಆಗಿದೆ.
ಒಳ್ಳೆ ಮೂವಿ, ಒಳ್ಳೆ ಇನ್ಫಾರ್ಮೇಶನ್.
ಒಳ್ಳೆ ಮೂವಿ, ಒಳ್ಳೆ ಒಳ್ಳೆ ಮೂವಿ, ಚೆನ್ನಾಗಿದೆ.
ಚೆನ್ನಾಗೈತೆ.
ಹೆಂಗೈತೆ ಸಿನಿಮಾ?
ಸೂಪರ್ ಆಗೈತೆ ಫಿಲಮ್ಮು. ರೈತರ ಬಗ್ಗೆ ಚೆನ್ನಾಗಿ ಕಾಲೇಜು
ಚೆನ್ನಾಗಿದೆ, ಸೂಪರ್ ಆಗಿದೆ. ಕ್ಲೈಮ್ಯಾಕ್ಸ್ ಸೂಪರ್, ಅದ್ರೋಗೈತೆ.
ಸೂಪರ್ ಆಗೈತೆ. ಎಲ್ಲರೂ ಬಂದು ಪಿಕ್ಚರ್ ನೋಡಿ.
ಏನಪ್ಪ
ಚೆನ್ನಾಗಿದೆ,
ಚೆನ್ನಾಗಿದೆ ಫಿಲಮ್.
ಬರ್ರಿ. ಹೆಂಗೈತಮ್ಮ ಸಿನಿಮಾ?
ತುಂಬಾ ಚೆನ್ನಾಗಿತ್ತು.
ಹೆಂಗೈತಮ್ಮ ಸಿನಿಮಾ?
ಚೆನ್ನಾಗೈತೆ, ಚೆನ್ನಾಗೈತೆ.
ಹೆಂಗೈತಮ್ಮ ಸಿನಿಮಾ?
ಚೆನ್ನಾಗೈತೆ.
ಮಗ, ಹೆಂಗೈತೆ ಸಿನಿಮಾ? ಹೆಂಗೈತಮ್ಮ ಸಿನಿಮಾ?
ತುಂಬಾ ಚೆನ್ನಾಗೈತೆ.
ಬಾರೆ ಬಾರೆ ತೋರೆ ನಿನ್ನ ಮಾರೆ, ಬಾರೆ ಬಾರೆ ಮೇರಿ ಸಾಥಿಯ. ಹಕ್ಕಿ ಬಂದೈತಿ, ಬೆಳ್ಳಕ್ಕಿ ಬಂದೈತಿ, ದೂರ ದೂರಿನಿಂದ ಬಂದು ಕಾದು ಕುಂತೈತಿ.
ಸೆರಗ ಎಳೆಯಬೇಡ ನೀ ತಿರುಗಿ ಒಮ್ಮೆ ನೋಡ, ಜೊಲ್ಲ ಸುರಿಸಬೇಡ ನೀ ಕೇಳ ಹುಬ್ಳಿ ಹಾಡ. ಮಿರ್ಚಿಯಂತೆ ಖಾರ ತಿನ್ನಬೇಡ ಪೋರ, ಬೇಡ ಐತಿ ಬರ ನೀ ತಿಂದು ಹೋಗ ಚೋರ. ಸರ್ಕಾರ ಕೂಗತ್ತು ಈ ನನ್ನ ಕತ್ತ, ಹಾಗಾಗಿ ತಂದೈತಿ ಭಾಗ್ಯವ ಹೊತ್ತ.